ನಮಸ್ಕಾರ, Kannada Kalavedike channel ವೀಕ್ಷಕರಿಗೆ ತುಂಬ ಹೃದಯದ ಧನ್ಯವಾದಗಳು. ಇವತ್ತು ಅಂದರೆ ಇಪ್ಪತ್ತೆರಡು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ವಿಜಯನಗರ ಹೊಸಪೇಟೆ ಹೊಸಪೇಟೆಗೆ ಆಗಮಿಸಿದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಿಗೆ ರಾಜ್ಯ ಬುಡಗಜಂಗಮ ಅಧ್ಯಕ್ಷರಾದಂಥ ಶ್ರೀ ಸಣ್ಮಾರ್ಯಪ್ಪ ಹಾಗೂ ಇನ್ನಿತರ ದಲಿತ ಹಿರಿಯ ಮುಖಂಡರು ಎಲ್ಲರೂ ಸೇರಿಕೊಂಡು ಒಳ ಮೀಸಲಾತಿಯ ಬಗ್ಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ಈ ಒಳ ಮೀಸಲಾತಿ ಬಗ್ಗೆ ಏನಾದರೂ ಮಾಡಿ ಆದಷ್ಟು ಬೇಗ ಜಾರಿಗೊಳಿಸಬೇಕನ್ನೋದು ಇವರ ಒಂದು ಆಲೋಚನೆ ಆಗಿರುತ್ತೆ. ಅದಕ್ಕಾಗಿ ಈ ಹೋರಾಟದ ಬಗ್ಗೆ ಸಾಕಷ್ಟು ಕಾಳಜಿ ವಹಿಸಿ ಸಾಕಷ್ಟು ಕಡೆ ಹೋಗಿ ಮನವಿಯನ್ನು ಸಲ್ಲಿಸ್ತಾ ಇದ್ದಾರೆ. ಅದಕ್ಕಾಗಿ ಆ ಮಾನೀಯರು ಮನವಿ ಸಲ್ಲಿಸಿ ತದನಂತರ ಏನು ಮಾತಾಡಿದ್ರು ಈ ವಿಷಯದ ಬಗ್ಗೆ ಅಂತೇಳಿ ನಾವು ನೀವೆಲ್ಲರೂ ಸೇರಿ ವೀಕ್ಷಿಸೋಣ ಬನ್ನಿ. ನಮಸ್ಕಾರ.
ಮಾನ್ಯ ಮುಖ್ಯಮಂತ್ರಿಗಳು ತುಂಗಭದ್ರಾ ಜಲಾಶಯವನ್ನು ಡ್ಯಾಮ್ನ ಬಾಗಿನ ಅರ್ಪಿಸೋದಕ್ಕೆ ಬಂದಿರುವಂತಹ ಸಂದರ್ಭದಲ್ಲಿ ನಾವು ನಮ್ಮ ನಾಯಕರು ಕರೆಪ್ಪ ಗುಡಿಮನೆ ಅಣ್ಣ ಮತ್ತು ಇಡೀ ನಮ್ಮ ದಲಿತ ಸಂಘರ್ಷ ಸಮಿತಿ ಕೃಷ್ಣಪ್ಪ ಬಣದಿಂದ ಕೂಡ ಎಲ್ಲ ನಮ್ಮ ಸಾಮಾಜಿಕ ನ್ಯಾಯ ಹೋರಾಟ ಪರಿಸ್ಥಿತಿ ಸಾಮಾಜಿಕ ಹೋರಾಟ ಒಕ್ಕೂಟದಿಂದ ಕೂಡ ನಾವು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸ್ತೇವೆ ಬಂಧುಗಳೇ. ಹಾಗಾಗಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಕಳೆದ ಆಗಸ್ಟ್ ಒಂದನೇ ತಾರೀಕು ಕೇಂದ್ರದಲ್ಲಿರುವ ಸುಪ್ರೀಂ ಕೋರ್ಟ್ ಆದೇಶವನ್ನು ಆಯಾ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಆಯಾ ಜನಸಂಖ್ಯೆಯ ಆಧಾರದ ಮೇಲೆ ಜನಸಂಖ್ಯೆಯ ಅನುಗುಣವಾಗಿ ಅವರ ಜನಸಂಖ್ಯೆಯ ಆಧಾರದ ಮೇಲೆ ಒಂದು ಸುಪ್ರೀಂ ಕೋರ್ಟ್ ಆದೇಶವನ್ನು ಆಯಾ ರಾಜ್ಯ ಸರ್ಕಾರಗಳು ಕೂಡಲೇ ಒಂದು ಒಳ ಮೀಸಲಾತಿಯನ್ನು ಜಾರಿಗೆ ತಂದು ದೀನ ದಲಿತರು, ಬಡವರು ಮತ್ತು ಅಲೆಮಾರಿಗಳು ಸಾಕಷ್ಟು ರೋಡಲ್ಲಿ ಜಾಗಿಲ್ದ ಟೆಂಟ್ಗಳಲ್ಲಿ ಯಾರ್ದೋ ಜಾಗದಲ್ಲಿ ಕೂಡ ಇದ್ದು ಜೀವನ ಮಾಡುವಂಥ ಸಮುದಾಯಗಳಿಗೆ ಸಿಗಬೇಕು, ಈ ಒಳ ಮೀಸಲಾತಿ ಜಾರಿ ಮಾಡಿದಂಥ ಸಿಗಬೇಕು. ಅವರಿಗೂ ಈ ಭಾರತ ದೇಶದಲ್ಲಿ ಬಾಬಾ ಸಾಹೇಬರು ಕೊಟ್ಟ ತೀರ್ಮಾನ ಇದರಲ್ಲಿ ಸಂವಿಧಾನ ಅಡಿಯಲ್ಲಿ ಬರ್ತಕ್ಕಂಥ ಸಣ್ಣ ಸಮುದಾಯಗಳು ಕೂಡ ಸಿಗಬೇಕಂತಂದೇಳಿ ನಮ್ಮ ನಾಯಕರು, ಬಲಿಷ್ಠ ನಾಯಕರು ಸುಮಾರು ಮೂವತ್ತು ವರ್ಷಗಳ ಕಾಲ ಹೋರಾಟದ ಪ್ರತಿಫಲವೇ ಮಾನ್ಯ ನ್ಯಾಯಮೂರ್ತಿಗಳು ನ್ಯಾಯಮೂರ್ತಿಗಳನ್ನು ಈ ರಾಜ್ಯ ಸರ್ಕಾರಗಳಿಗೆ ತಕ್ಷಣವೇ ಆದೇಶ ಮಾಡಿ ಜಾರಿ ಮಾಡಿ ಅವರಿಗೆ ಜನಸಂಖ್ಯೆಯ ಅನುಗುಣವಾಗಿ ಕೊಡು ಅಂತಂದು ಹೇಳಿದ್ರೆ ಸತ ಇವತ್ತು ಈ ರಾಜ್ಯ ಸರ್ಕಾರಗಳು ಹಲವಾರು ಹೋರಾಟಗಳು ಕೂಡ ಈಗಲೂ ನಾವು ಫ್ರೀಡಂ ಪಾರ್ಕ್ನಲ್ಲಿ ಒಂದರಿಂದ ಮೂರು ಹೋರಾಟಗಳು ಕೂಡ ನಡೆದವು. ನಡೆದರೂ ಸಹಿತ ಮಾನ್ಯ ಮುಖ್ಯಮಂತ್ರಿಗಳು ಯಾರ ಮಾತು ಕೇಳ್ತಾರೋ ಯಾರ ಮಾತಿಲ್ಲ ಗೊತ್ತಿಲ್ಲ. ಸ್ವಾಮಿ ಮಾನ್ಯ ಮುಖ್ಯಮಂತ್ರಿಗಳೇ, ತಕ್ಷಣವೇ ಅದನ್ನ ತಾವು ಸುಪ್ರೀಂ ಕೋರ್ಟ್ ಆದೇಶವನ್ನು ಉಲ್ಲಂಘನೆ ಮಾಡದೆ ತಕ್ಷಣವೇ ಆದೇಶ ಮಾಡಿ ಬಡವರಿಗೆ, ದೀನ ದಲಿತರಿಗೆ ನ್ಯಾಯ ಕೊಡುವಂತ ಕೆಲಸ ಮಾಡುವಂತೇಳಿ ನಮ್ಮ ನಾಯಕರ ಎಲ್ಲ ಹಕ್ಕೊತ್ತಾಯದಿಂದ ನಾವು ಮನವಿ ಪತ್ರವನ್ನು ಇವತ್ತು ಸಲ್ಲಿಸ್ತಾ ಇದ್ದೀವಿ. ನನ್ನ ಹೆಸರು ರಾಜ್ಯ ಸೇಮಾಭಿವೃದ್ಧಿ ಸಂಘದ ರಾಜ್ಯ ಬುಡಕ ಜಂಗಮ ಅಧ್ಯಕ್ಷರು ಮತ್ತು ದಲಿತ ಸಂಘಟನೆ ಇದರಲ್ಲಿ ಕೂಡ ಅಲೆಮಾರಿ ಸಂಘಟನೆ ಕೂಡ ಸೇವೆ ಮಾಡ್ತಾ ಇದ್ದೀನಿ. ಹಾಗೂ ನಮ್ಮ ನಾಯಕರು ಎಲ್ಲರೂ ಸೇರಿ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ರಾಜ್ಯ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸ್ತಾ ಇದ್ದೀವಿ.
ಕರಿಯಪ್ಪ ಗುಡಿಮನಿ, ಒಳ ಮೀಸಲಾತಿ ಜಾರಿಗೆ ಹೋರಾಟ ಸಮಿತಿಯ ರಾಜ್ಯ ಸಂಚಾಲಕರು. ಇಡೀ ರಾಜ್ಯದಲ್ಲಿ ಈಗಾಗಲೇ ಕಾಯ್ತಿರ್ತಕ್ಕಂಥ ಒಳ ಮೀಸಲಾತಿಗಾಗಿ ಜನತೆ ಒಂದು ಹಸಿವಿನಿಂದ ಕೊರಗ್ತಿದ್ದಾರೆ ಜನತೆ. ಯಾಕಂದ್ರೆ ಉದ್ಯೋಗಗಳು ಸೃಷ್ಟಿ ಆಗ್ತಾ ಇದ್ದಾವೆ. ಮುಂದೆ ಅದು ಮೀಸಲಾತಿ ಜಾರಿ ಆದ್ರೆ ಉದ್ಯೋಗಗಳು ಕೊಡುವಂಥದ್ರಲ್ಲಿ ಕೂಡ ಅನ್ಯಾಯ ಆಗುತ್ತೆ. ಇಂಥ ಸಂದರ್ಭದಲ್ಲಿ ಜಾ ಇವತ್ತೇನು ಆದೇಶ ಹೊರಡಿಸಿದ್ರಲ್ಲ, ಆ ನೌಕರಿ ಮತ್ತು ಬೇರೆ ಬೇರೆ ಆರ್ಥಿಕ ಭದ್ರತೆ ಏನು ಮಾಡಿದಾರಲ್ಲ, ಅದನ್ನ ತಡಿಬೇಕು. ಜೊತೆಗೆ ಇನ್ನೊಂದು ಎಸ್ ಸಿ ಪಿ ಮತ್ತು ಎಸ್ ಟಿ ಪಿನ ಫಂಡನ್ನ ಸುಮಾರು ಇಪ್ಪತ್ತಾರು ಸಾವಿರ ಕೋಟಿ ರೂಪಾಯಿಯನ್ನ ಅದನ್ನ ಅನುದಾನವನ್ನ ಖರ್ಚು ಮಾಡಿದಾರೆ. ಅದು ಎಸ್ ಸಿ ಎಸ್ ಟಿಗಳಿಗೆ ಮೀಸಲಾಗಿರುವಂಥ ಹಣವನ್ನ ಅದು ಕಾನೂನು ಉಲ್ಲಂಘನೆ ಅಂತ ಹೇಳಿದಾಗಲೂ ಕೂಡ ನಿಮ್ಮ ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಆ ಸರ್ಕಾರದ ಕಾಯ್ದೆನ ತಿರುಚುವಂಥ ಕೆಲಸ ಇದು. ಈ ದುಡ್ಡು ಖರ್ಚಾಗಂಥದ್ದು ಅಷ್ಟು ಒಳ್ಳೆಯದಲ್ಲ, ಜನರಿಗೆ ತುಂಬ ಅನ್ಯಾಯ ಆಗುತ್ತೆ ಮತ್ತು ಅದರಲ್ಲಿರ್ತಕ್ಕಂಥ ಬಡತನ ಇರ್ತಕ್ಕಂಥ ಜನಗಳಿಗೆ ಅನ್ಯಾಯ ಆಗುತ್ತೆ. ಅದು ಶಾಸಕರಿಗೆ ಏನಾದರೂ ಆರ್ಥಿಕ ಭದ್ರತೆ ಒದಗಿಸಿಕೊಡ್ಬೇಕನ್ನ ಆದ್ರೂ ಕೂಡ ಆ ಶಾಸಕರಿಗೆ ಇಲ್ಲ, ಆಯಾ ಕ್ಷೇತ್ರದಲ್ಲಿ ಕಷ್ಟಪಡ್ತಾ ಇದ್ರು ಕೂಡ ಈ ಎಸ್ ಟಿ ಪಿ ಫಂಡನ್ನ ಶಾಸಕರ ಅನುದಾನವನ್ನ ಕೊಡೋದಕ್ಕೆ ಜನತೆಗೆ ಅನುಕೂಲ ಆಗೋದಕ್ಕೆ ಶಾಸಕರಿಗೆ ಅದನ್ನ ಮಂಜೂರು ಮಾಡಬೇಕು. ಆ ಟಿ ಎಸ್ ಪಿನ ಇರ್ತಕ್ಕಂಥ ಕಾಂಕ್ರೀಟ್ ಹಾಕ್ತಾರೆ, ಒಬ್ಬ ಗುತ್ತಿಗೆದಾರನಷ್ಟೇ ಬದುಕ್ತಾನ. ಆದ್ರೆ ಜನತೆಗೆ ಉದ್ಯೋಗ ಇಲ್ಲ, ಭೂಮಿ ಇಲ್ಲ ಮತ್ತು ಅವ್ರಿಗೆ ಆರ್ಥಿಕ ಭದ್ರತೆ ಇಲ್ಲ, ಶಿಕ್ಷಣದಲ್ಲಿ ಕೊರತೆ ಮತ್ತು ಫಾರಿನ್ಗೆ ಹೋಗೋಕ್ಕೂ ಅವಕಾಶ ಇಲ್ಲ. ಅಂತ ಪರಿಸ್ಥಿತಿಯಲ್ಲಿ ಆ ಮಕ್ಕಳು, ಎಸ್ ಸಿ ಎಸ್ ಟಿ ಮಕ್ಕಳು ಬಹಳ ತೊಂದರೆ ಅನುಭವಿಸ್ತಾ ಇದ್ದಾರೆ. ಈ ಒಂದು ವಿಷಯವನ್ನ ಎಸ್ ಟಿ ಎಸ್ ಪಿಗೆ ಆಗಿರುವಂಥ ಹಣವನ್ನ ಬೇರೆ ರೀತಿಯಲ್ಲಿ ಅದನ್ನು ವಾಪಸ್ ಪಡಿಸಿ ಮತ್ತಿದ್ದಂಗೆನೆ ನಿಗಮಗಳಿಗೆ ಏನು ಮಾಡಿದ್ರಲ್ಲ, ನೀವೇ ಮಾಡಿದಿರಲ್ಲ ಸರ್ಕಾರ, ಆ ನಿಗಮಗಳಿಗೆ ಹಂಚಬೇಕು. ಶಾಸಕರುಗಳಿಗೆ ಅನುದಾನ ಬಿಡುಗಡೆ ಮಾಡೋದಕ್ಕೆ ಸ್ಥಳೀಯರಿಗೆ ಆರ್ಥಿಕ ಭದ್ರ ಅವಲಂಬನೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಶಾಸಕರುಗಳಿಗೆ. ಇಲ್ಲಿ ಕೇವಲ ಒಬ್ಬ ಗುತ್ತಿಗೆದಾರನ ಮಾತ್ರ ರೋಡ್ ಮಾಡ್ತಾನೆ, ಇನ್ನೊಂದು ಕಾಲುವೆನೋ ಸೇತುವೆನೋ ಕಟ್ತಾನೆ, ಆದ್ರೆ ಬದುಕೋದು ಒಬ್ಬ ಗುತ್ತಿಗೆದಾರ. ಆದ್ರೆ ಅದೇ ಅನುದಾನವನ್ನ ಆ ನಿಗಮಗಳಿಗೆ ಮಂಜೂರು ಮಾಡಿದ್ರೆ ಸುಮಾರು ಆರ್ಥಿಕ ಭದ್ರ ಒದಗಿಸೋದಕ್ಕೆ ಶಾಸಕರುಗಳಿಗೆ ಅನುಕೂಲ ಆಗುತ್ತೆ. ಈ ಒಂದು ಪ್ರಯತ್ನ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಮಾಡಬೇಕು. ಒಳ ಮೀಸಲಾತಿ ಜಾರಿ ಆಗಲೇಬೇಕು. ನಾವು ಇದರಲ್ಲಿ ರಾಜಿ ಆಗಲ್ಲ, ತಾಳ್ಮೆ ಅಂತೂ ಕಾಯೋಕ್ಕಾಗೋದಲ್ಲ. ಮುಂದೆ ಹೋರಾಟವನ್ನ ಬೆಂಗಳೂರು ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಈಗಾಗಲೇ ತಯಾರು ನಡೀತಾ ಇದೆ. ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ, ಮೂವತ್ತೊಂದು ಜಿಲ್ಲೆಗಳಲ್ಲಿ ಸಂಘಟಿಸ್ತಿದ್ದೀವಿ. ಇದಕ್ಕೆ ಅವಕಾಶ ಆಗದಂತೆ ದಯವಿಟ್ಟು ಆದೇಶ ಅಕ್ಟೋಬರ್ ಅಧಿವೇಶನ ನಡೆಯುವಂಥ ಜಾಗದಾಗ ತಾವು ಮಂಜೂರು ಮಾಡಬೇಕು, ಇದನ್ನ ಜಾರಿ ಮಾಡಬೇಕು, ಸುಪ್ರೀಂ ಕೋರ್ಟ್ ಪಾಲನೆ ತೀರ್ಪನ್ನ ಪಾಲನೆ ಮಾಡ್ಬೇಕಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಬೇಡ್ಕೊಳ್ತಾ ಇದ್ದೀನಿ. ಕರಿಯಪ್ಪ ಗುಡಿಮನಿ.
ನನ್ನ ಹೆಸರು ಮುದುಕಪ್ಪ
ಎಂ ಹೊಸಮನಿ ಅಂತ, ಕೊಪ್ಪಳ ಜಿಲ್ಲಾ ಕರ್ನಾಟಕ ಮಾದಿಗರ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಕೆಲಸ ಮಾಡ್ತಿದ್ದೇನೆ. ಅದೇ ರೀತಿಯಾಗಿ ಇವತ್ತಿನ ಒಂದು ಈ ಒಂದು ಒಳ ಒಳ ಮೀಸಲಾತಿ ಸುಗ್ರೀವಾಜ್ಞೆ ಮೂಲಕ ಜಾರಿಗೊಳಿಸುವ ಕುರಿತು ಮಾನ್ಯ ಮುಖ್ಯಮಂತ್ರಿಗಳು ಅವರಲ್ಲಿ ಮನವಿ ಮಾಡಿಕೊಳ್ಳೋದಿಷ್ಟೇ. ಈ ಒಂದು ಎಲ್ಲ ಒಂದು ಮೂವತ್ತು ವರ್ಷ ಕಾಲ ಎಲ್ಲ ನಮ್ಮ ಹಿರಿಯರು ಇದನ್ನು ಜಾರಿಗೊಳಿಸೋದಕ್ಕೆ ಹೋರಾಟ ಮಾಡಿ ಮಾಡ್ತಾ ಬಂದಿದ್ದಾರೆ. ಅದೇ ರೀತಿ ಇವತ್ತು ಸುಪ್ರೀಂ ಕೋರ್ಟ್ ಸಹ ನಮಗೆ ಒಳ ಮೀಸಲಾತಿ ಜಾರಿಗೆ ಮಾಡಿರಿ ಅಂತೇಳಿ ಸುಪ್ರೀಂ ಕೋರ್ಟ್ನ ಆದೇಶ ಮಾಡಿದೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡಲೇ ಇದನ್ನು ಜಾರಿಗೊಳಿಸಬೇಕೆಂದು ಅವರಲ್ಲಿ ಮನವಿ ಮಾಡುತ್ತೇನೆ. ಆದ್ದರಿಂದ ಸರ್ಕಾರ ಎಲ್ಲ ಎಲ್ಲ ಬೇರೆ ಬೇರೆ ರಾಜ್ಯಗಳಲ್ಲಿ ಈಗಾಗಲೇ ಆಗಿದೆ, ಆದರೆ ನಮ್ಮ ಈ ಒಂದು ಕರ್ನಾಟಕದಲ್ಲಿ ಆಗಿಲ್ಲ. ಕೂಡಲೇ ಈ ಒಂದು ಒಳ ಮೀಸಲಾತಿ ಜಾರಿಗೊಳಿಸಬೇಕೆಲ್ಲ ಮನವಿ ಮಾಡ್ತೀನಿ.